ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವಿವತ್ತು ತೋರಿಸ್ತಾ ಇರೋದು ಈ ದೇವಸ್ಥಾನ ದೊಡ್ಡ ಬಸವಣ್ಣನ ದೇವಸ್ಥಾನ ಬಸವನಗುಡಿಲಿ ಕಡಲೆಕಾಯಿ ಪರಿಷೆ ನಡೆಯುತ್ತಲ್ಲ. ಪ್ರತಿ ವರ್ಷವೂ ನವೆಂಬರ್ ತಿಂಗಳಲ್ಲಿ ಈ ಕಾರ್ತಿಕ್ ಮಾಸದಲ್ಲಿ ಪ್ರತಿ ವರ್ಷ ಕ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಈ ಸಾರಿ ಇಪ್ಪತ್ತ ಎರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ತನಕ ನವೆಂಬರಲ್ಲಿ ಕಾರ್ತಿಕ್ ಮಾಸದಲ್ಲಿ ಈ ಕಡಲೆಕಾಯಿ ಪರಿಷೆ ನಡೀತಾ ಇರೋದು. ಅಂದರೆ ಪ್ರತಿ ವರ್ಷನೂ ಈ ಕಾರ್ತಿಕ್ ಮಾಸದಲ್ಲಿ ಕೊನೆ ಕಾರ್ತಿಕದಲ್ಲಿ ಒಂದು ಸೋಮವಾರ ಬೀಳುತ್ತಲ್ಲ ಕೊನೆ ಕಾರ್ತಿಕ, ಅದ್ರಲ್ಲಿ ಒಂದೆರಡು ದಿವಸ ಹಿಂದೆ ಮತ್ತು ಒಂದೆರಡು ದಿವಸ ಮುಂದೆ ಮಧ್ಯದಲ್ಲಿ ಕಾರ್ತಿಕ್ ಮಾಸ ಇಟ್ಕೊಂಡು ಪ್ರತಿ ವರ್ಷನೂ ಕಡಲೆಕಾಯಿ ಪರಿಷೆ ನಡೆಯೋದು. ಬೆಂಗಳೂರಲ್ಲಿ ಈಗಾಗಲೇ ಮಲ್ಲೇಶ್ವರಮಲ್ಲಿ ಮತ್ತು ಕಾಡು ಮಲ್ಲೇಶ್ವರನ ದೇವಸ್ಥಾನದಲ್ಲೆಲ್ಲ ಕಡಲೆಕಾಯಿ ಪರಿಷೆ ನಡೆದೋಗಿದೆ. ಇವಾಗ ಬಸವಣ್ಣನ ದೇವಸ್ಥಾನ ಬಸವನಗುಡಿನಲ್ಲಿ ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇರೋದು ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ತನಕನೂ. ಜನಸಾಗರ ಅಂತೂ ಎಲ್ಲ ಕಡೆಯಿಂದನೂ ಹರಿದು ಬರ್ತಾ ಇರ್ತಾರೆ, ತುಂಬ ಜನ ಸೇರಿರ್ತಾರೆ. ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡೋದಕ್ಕೂ ಬಸವಣ್ಣ ಮತ್ತು ಗಣಪನ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕೂ ಆಗಲ್ಲ, ಅಲ್ಲಿ ಅಷ್ಟು ರಶ್ ಇರುತ್ತೆ. ನಾವೇನಿದ್ರು ಕಡಲೆಕಾಯಿ ಪರಿಷೆ ನೋಡೋದಕ್ಕೇ, ಆ ಜಾತ್ರೆ ನೋಡೋದಕ್ಕೆ ಹೋಗಬೇಕು. ಅದು ಬಿಟ್ಟು ನಾವು ದೇವ್ರ ದರ್ಶನ ಎಲ್ಲ ಮಾಡೋದಕ್ಕೆ ಹೋಗ್ತೀವಿ ಅಂತಂದರೆ ಈ ಟೈಮಲ್ಲಂತೂ ಆಗೋದೇ ಇಲ್ಲ. ಏನಿದ್ರು ನಾವು ಬೆಳಗ್ಗೆ ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಜನ ಸೇರಿರ್ತಾರೆ. ನಮಗೂ ಇಲ್ಲಿಂದ ಒಂದು ನಮ್ಮ ಮನೆಯಿಂದ ನಾವು ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಭಾನುಮವ್ರ ಕಾಲೇಜ್ ಹತ್ರನೇ, ಅದು ಅಲ್ಲೇ ಇರೋದು ಕಾಲೇಜುನು. ಭಾನು ಪ್ರತಿ ಸಾರಿನೂ ಹೋಗುತ್ತೆ, ಆದರೆ ನೈಟ್ ನಾವು ಯಾವತ್ತೂ ಕಳಿಸಿಲ್ಲ. ಅಲ್ಲಿ ಬಸವಣ್ಣನ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ನೈಟ್ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಭಾನು ಅದನ್ನೇ ಕೇಳ್ತಾಯಿತ್ತು, ಈ ಸಾರಿ ಆದರೂ ನೈಟ್ ನಾನು ಕಡಲೆಕಾಯಿ ಪರಿಷೆ ನೋಡ್ಕೊಂಡು ಬರ್ತೀನಿ, ಈ ಸತಿ ಲಾಸ್ಟ್ ಇಯರ್ ಆಗುತ್ತೆ ಕಾಲೇಜುನು ಅಂತೆಲ್ಲ ಕೇಳ್ತಾಯಿತ್ತು. ನಿಮ್ಮ ಪಪ್ಪನ ಕೇಳ್ಕೊಂಡು ಹೋಗಮ್ಮ ಅಂತ ಅದಕ್ಕೇನು ಹೇಳ್ತಾಯಿದ್ರು. ಇಲ್ಲ ನೀನೇ ಪಪ್ಪನ ಕೇಳಿಬಿಟ್ಟು ಫೋನ್ ಮಾಡಿಬಿಡಮ್ಮ, ಇಲ್ಲ ಅಂದ್ರೆ ಬೇಡ ಅಂತಂದರೆ ನಾನು ಬಂದುಬಿಡ್ತೀನಿ ಕಾಲೇಜಿಂದ ಹೀಗೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಇನ್ನೂ ಅಣ್ಣನ ಕೇಳಿಲ್ಲ, ಮಧ್ಯಾಹ್ನ ಮೇಲೆ ಕೇಳಿಬಿಟ್ಟು ಹೇಳೋಣ ಅಂದ್ಬಿಟ್ಟು ನಾವು ಸುಮ್ಮನಾಗೋದ್ವಿ. ಇಲ್ಲಿ ಪ್ರತಿ ವರ್ಷವೂ ಕಡಲೆಕಾಯಿನ ಬೇರೆ ಬೇರೆ ಕಡೆಯಿಂದ ಎಲ್ಲನೂ ತ ತಂದಿರ್ತಾರೆ, ಬೇರೆ ಊರುಗಳ ಕಡೆಯಿಂದ ಎಲ್ಲ ಕಡೆಯಿಂದನೂ ಬಂದಿರುತ್ತೆ ಕಡಲೆಕಾಯಿನೂ ಇಲ್ಲಿ ಮಾರೋದಕ್ಕೆ. ದೊಡ್ಡ ಬಸವಣ್ಣನ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ಅಂತೂ ಇದು ಫೇಮಸ್ಸು. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಕಡಲೆಕಾಯಿ ಪರಿಷೆ ಅಲ್ಲಿ ನೋಡೋದಕ್ಕೆ ಹೋದರೆ ದೇವಸ್ಥಾನಕ್ಕೆ ಹೋಗೋಕ್ಕಂತೂ ಆಗಲ್ಲ. ಅಲ್ಲಿ ಅಲ್ಲಿ ಜಾತ್ರೆಯಿಂದ ಹೊರಗಡೆ ಬರೋದಕ್ಕೂ ಮನ್ಸು ಬರಲ್ಲ. ಮನೆಗೆ ಹೋಗೋಣ ಅಂತಂದರೆ ಇನ್ನೂ ಒಂದು ಸ್ವಲ್ಪ ತಿದ್ದೋಗೋಣ, ಇನ್ನೊಂದು ಸ್ವಲ್ಪ ತಿದ್ದೋಗೋಣ ಅಂತ ಅನಿಸ್ತಾ ಇರುತ್ತೆ. ನಾವು ಪ್ರತಿ ವರ್ಷ ಹೋದಾಗೂ ನಾವು ಅಷ್ಟೇನೆ ಮಿಸ್ ಮಾಡ್ಕೊಳ್ಳಲ್ಲ, ಹೋಗ್ತಾ ಇರ್ತೀವಿ. ಯಾರೆಲ್ಲ ದೊಡ್ಡ ಬಸವಣ್ಣನ ದೇವಸ್ಥಾನ ಕಡಲೆಕಾಯಿ ಪರಿಷೆ ನೋಡಿಲ್ವೋ ಎಲ್ಲರೂ ಬಂದು ಬಸವಣ್ಣನ ದೇವಸ್ಥಾನದಲ್ಲಿ ಕೈ ಮುಗಿದು ಆಶೀರ್ವಾದ ತೊಗೊಳ್ಳಿ. ಮತ್ತು ಮಕ್ಳುಗಳ್ನ ಕರ್ಕೊಬಂದರೆ ಹುಷಾರಾಗಿ ಕರ್ಕೊಂಡು ಬನ್ನಿ, ತುಂಬ ರಶ್ ಇರುತ್ತಲ್ಲ, ಮಕ್ಳ ಕೈ ಹಿಡ್ಕೊಂಡಿರಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.